ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಿಶಾಂತಂದು ಫಸ್ಟ್ ಡೇ ಸ್ಕೂಲು. ಎಲ್ರಿಗೂ ಗೊತ್ತೇ ಇರುತ್ತೆ ಫಸ್ಟ್ ಡೇ ಹೇಗಿರುತ್ತೆ ಅಂತ. ಫುಲ್ಲು ಕ್ಯೂರಿಯಾಸಿಟಿ ಇರುತ್ತೆ, ಒಂದು ಭಯ ಇರುತ್ತೆ, ಹೋಗೋಕೆ ಮೂಡಿರಲ್ಲ, ಮನಸ್ಸಿರಲ್ಲ, ಏನಿರಲ್ಲ. ಹಾಗಾದರೂ ಹೋಗಲೇಬೇಕು. ಹೋಗ್ತಾ ಇದ್ದೀನಿ ಕರ್ಕೊಬರೋಕ್ಕೆ. ಬಂದಮೇಲೆ ಕೇಳಬೇಕು ಯಾವ ಥರ ಇತ್ತು ಸ್ಕೂಲು ಏನು ಅಂತ. ನಮ್ಮ ಸ್ಕೂಲ್ ಡೇಸಲ್ಲಿ ಹೆಂಗಂದರೆ ಫಸ್ಟಿಗೆ ಫಸ್ಟ್ನೇ ದಿನ ಎಲ್ಲರೂ ಫ್ರೆಂಡ್ಸ್ ಸಿಗ್ತಾರಲ್ಲ ಅನ್ನೋದು ಒಂದು. ಫಸ್ಟಿಗೆ ಹೋದಾಗ ಗೌರ್ಮೆಂಟ್ ಸ್ಕೂಲಲ್ಲೆಲ್ಲ ಕಸ ಹೊಡಿಯೋಕೆ ಇಡ್ತಾರೆ. ಫಸ್ಟಿಗೆ ಹೋದ ತಕ್ಷಣ ಕ್ಲೀನ್ ಮಾಡೋಕ್ಕೆಲ್ಲ ಇಡ್ತಾರೆ. ಪ್ರೈವೇಟ್ ಸ್ಕೂಲಲ್ಲಿ ಅವರೇ ಮಾಡ್ಕೊಂಡಿರ್ತಾರಲ್ಲ, ಹಾಡು ಅದು ಇದು, ಎಲ್ಲಿಗೆ ಹೋಗಿದ್ರಿ, ಏನು ಮಾಡಿದ್ರಿ, ಯಾವ ಊರಿಗೆ ಹೋಗಿದ್ರಿ, ಹೆಂಗಿದ್ರಿ ಅಂತಂದು ಇಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಅದನ್ನ ಕೇ ಇಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಕೇಳಿದ್ದ ನಾವು ನಾವು ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದು, ನೀನು ಯಾವ ಊರಿಗೆ ಹೋಗಿದ್ದೆ, ನಾನು ಯಾವ ಊರಿಗೆ ಹೋಗಿದ್ದೆ ಅಂತ ನಾವು ನಾವೇ ಕೇಳ್ತಾ ಹೋಗ್ತೀವಿ. ಹಾಗಿರುತ್ತೆ ಲೈಫು. ಬಂದಮೇಲೆ ಕೇಳಬೇಕು ಫಸ್ಟ್ ಡೇ ಹೇಗಾಯಿತು, ಹೇಗಿತ್ತು ಅಂತ. ಹೊಸ ಹೊಸ ಪರಿಚಯಗಳು, ಸ್ಕೂಲ್ ಬಿಟ್ಟು ಹೋಗಿರೋರು ಅರ್ಧ ಜನ ಆದರೆ ಬಂದು ಸೇರ್ಕೊಂಡಿರೋರು ಇರ್ತಾರೆ. ಅವರೆಲ್ಲ ಹೇಗೆ ಎಕ್ಸ್ಪೀರಿಯೆನ್ಸ್ ಆಯಿತು, ಏನು ಅನುಭವಕ್ಕೆ ಬಂತು ಅಂತಂದು ಕೇಳಬೇಕು. ಆಲ್ರೆಡಿ ಬಿಟ್ಟಿದ್ದೆ ಸ್ಕೂಲು, ಹೋಗ್ತಾ ಇದ್ದೀನಿ ಕರ್ಕೊಬರೋಕ್ಕೆ. ಕಂಟಿನ್ಯೂ ಹೋಗುತ್ತೆ ವಿಡಿಯೋ ನೋಡಿ ಪ್ಲೀಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮಿಂದ ನಾನು ನಾನು ನೀವು ಸಪೋರ್ಟ್ ಮಾಡೋದ್ರಿಂದನೇ ನಾನು ಚೆನ್ನಾಗಿರ್ತೀನಿ. ಆದ್ದರಿಂದ ಸಪೋರ್ಟ್ ಮಾಡಿ ಪ್ಲೀಸ್. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕಂಟಿನ್ಯೂ ಆಗುತ್ತೆ ನೋಡಿ.
ನೋಡಿ, ಇವಾಗ ಹೋಗ್ತಾ ಇದ್ದೀವಿ ಸ್ಕೂಲ್ ಹತ್ರ. ಅಲ್ಲೊಬ್ರು ಬರ್ತೀನಿ ಅಂತ ಅಂದರು, ಅದಕ್ಕೆ ಕಾಯ್ಕೊಂಡು ನಿಂತ್ಕೊಂಡಿದ್ದೀವಿ. ಅವರು ಬರ್ತಾ ಇದ್ದಾರೆ. ಫಸ್ಟ್ ಡೇ ಅಲ್ವಾ, ಎಲ್ರಿಗೂ ಕುತೂಹಲ ಇರುತ್ತೆ, ಹೇಗೆ ಹೋಗ್ತಾರೆ ಹೇಗೆ ಹೋಗ್ತಾರೆ ಅಂತ. ಅಂದರೆ ಮುಂದೆ ಹೇಳ್ತಾ ಹೋಗ್ತೀನಿ ಗೌರ್ಮೆಂಟ್ ಸ್ಕೂಲ್ಗೂ ಪ್ರೈವೇಟ್ ಸ್ಕೂಲ್ಗೂ ಏನು ವ್ಯತ್ಯಾಸ ಅಂತ, ಅಂದರೆ ಎರಡು ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ಏನು ವ್ಯತ್ಯಾಸ ಇರುತ್ತೆ ಅಂತ, ಅಂದರೆ ಅವ್ರ ಪೇರೆಂಟ್ಸ್ ಯಾವ ಥರ ರೆಸ್ಪಾನ್ಸ್ ತಗೊತಾರೆ ಅನ್ನೋ ಅನ್ನೋ ವಿಷಯದ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ. ನೋಡಿ, ಮಳೆ ಬಂದುಬಿಟ್ಟು ಫುಲ್ಲು ಎಲ್ಲ ಚಿಗುರು ಹೊಡೆದು ಬಿಟ್ಟಿದೆ, ಹಚ್ಚ ಹಸಿರಾಗಿ ಚೆನ್ನಾಗಿ ಕಾಣ್ತಿದೆ. ಇಲ್ಲಿ ಇಲ್ಲಿ ಗಿಡಗಳು ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ. ನನಗೆ ತುಂಬ ಇಷ್ಟ ಆಯಿತು. ಹೋದ ಸರಿ ರಜೆ ಬಿಟ್ಟಾಗಂತೂ ಫುಲ್ಲು ಎಲೆ ಎಲ್ಲ ಉದುರ್ತಾ ಇದ್ದವು, ನೋಡೋಕ್ಕೆ ಹೋಗಿ ಆಗ್ತಾ ಇರಲಿಲ್ಲ, ಆ ಥರ ಉದುರ್ಬಿಟ್ಟಿತ್ತು. ನಾನು ವ್ಲಾಗಲ್ಲಿ ಹಾಕಿದ್ದೀನಿ ಅದನ್ನು. ಮನೆಯಲ್ಲಿ ಎಷ್ಟೇ ಟೆನ್ಷನ್ ಇದ್ದರೂ ಈ ಥರ ನೇಚರ್ ಇದ್ದುಬಿಟ್ರೆ ಏನೋ ಒಂಥರ ಮನ್ಸಿಗೆ ಖುಷಿ ಅನ್ನಿಸ್ಬಿಡುತ್ತೆ. ಬೇಗ ಎದ್ದೇಳು, ಬೇಗ ಊಟ ಮಾಡು, ಬೇಗ ಸ್ನಾನ ಮಾಡು ಅಂತ ಏನೋ ಒಂದು ಟೆನ್ಷನಲ್ಲಿ ಬಂದಿರ್ತೀವಿ. ಈ ಈ ಥರ ನೇಚರ್ ನೋಡಿದಾಗ ಫುಲ್ಲು ಖುಷಿ ಆಗಿಬಿಡುತ್ತೆ, ಆರಾಮಾಗಿ ಏನೋ ಫ್ರೆಶ್ನೆಸ್ ಅನಿಸುತ್ತೆ. ಇಲ್ಲಿ ಸೆಲ್ಫಿ ತೊಗೊಳೋಣ ಅಂತ ಅವ್ರು ಹೇಳಿದರು, ಅದಕ್ಕೆ ಇಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿ ನಿಂತ್ಕೊಂಡು ಸೆಲ್ಫಿ ಹೊಡ್ಕೋಬೇಕು. ಅದು ಕ್ಯಾಮ್ರಾ ಬೇರೆಯವ್ರಿಗೆ ಕೊಟ್ಟಿದ್ದೆ, ಅವರು ಆ ಥರ ತೆಗೆದಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಂದರೆ ಸೆಲ್ಫಿ ಹೊಡಿ ಅಂತಂದು ಫೋನ್ ಕೊಟ್ಟರಲ್ಲ, ನಾನು ಫೋನ್ ಬೇರೆಯವ್ರಿಗೆ ವೀಡಿಯೋ ಮಾಡಿಕೊಡಿ ಅಂತಂದು ಕೊಟ್ಟೆ, ಅವರು ಈ ಥರ ವೀಡಿಯೋ ಮಾಡಿದ್ದಾರೆ.
ಅಡ್ಜಸ್ಟ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನಿಂತ್ಕೊಂಡು ಎಲ್ಲರೂ ಒಂದು ಅಂದರೆ ಆ ಮಗು ನಾ ನಿಶಾಂತನ ಸ್ಕೂಲ್ಗೆ ಹೋಗೋದು, ಅಂದರೆ ಎಲ್ ಕೆ ಜಿ, ನಮ್ಮ ನಿಶಾಂತ್ ಬಂದುಬಿಟ್ಟು ಯು ಕೆ ಜಿ. ಅದಕ್ಕೆ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ನಾವು ಹೋಗೋಗ್ಲಿ ಹೇಗಿರುತ್ತೆ ಹೇಗಿಲ್ಲ ಅಂತ ಕುತೂಹಲ ಇರುತ್ತೆ. ಆದ್ದರಿಂದ ಜೊತೆಗೆ ಹೋಗೋಣ ಅಂತಂದು ಹೇಳಿದ್ದಕ್ಕೆ ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಇಬ್ಬರು ಜೊತೆಗೆ ಹೋಗೋಣ ಅಂದ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಇದೇ ಮಗು ನೋಡಿ, ನಿಶಾಂತನ ಜೊತೆಗಿತ್ತಲ್ಲ ಅದೇ ಮಗು ಕರ್ಕೊಂಡು ಸೆಲ್ಫಿ ಹೊಡ್ಕೊಂಡು ಇವಾಗ ಹೋದ್ವಿ. ಹೊಸ ಮಕ್ಕಳೆಲ್ಲ ಬರ್ತಾಯಿದ್ದೆಲ್ಲ ಇವ ಈ ಈ ವಾರದಿಂದ pre K G, L K G and U K G ಮೂರು ಕ್ಲಾಸು ಇಲ್ಲಿಂದ ಸ್ಟಾರ್ಟು. ಫಸ್ಟ್ ಸ್ಟ್ಯಾಂಡರ್ಡಿಂದ ಓದೋ ಸ ಅಲ್ಲ ಮಂಡೇಯಿಂದ ಸ್ಟಾರ್ಟ್ ಆಗಿದ್ದು, ಈ Monday L K G, U K G, pre K G start ಆಗಿಬಿಟ್ಟಿದೆ. ಅದಕ್ಕೆ ಹೊಸ ಮಕ್ಕಳೆಲ್ಲ ಎಲ್ಲ ರೆಸ್ಪಾನ್ಸ್ ತೊಗೊಂಡು ಈ ಬ್ಯಾಗ್ ಏನಂತ ಕೇಳ್ತಾ ಇರ್ಬೋದು. ಈ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳಿದ್ರಲ್ಲ, ಆ ಮಕ್ಕಳು ಬುಕ್ಸು ರಿಟರ್ನ್ ಮಾಡ್ತಾರೆ. ಅವರೇ ಬುಕ್ಸು ಕೊಟ್ಬಿಟ್ಟು ಹೋಮ್ವರ್ಕ್ ಮನೆಗೆ ಕಳಿಸ್ತಾರೆ. ಬುಕ್ಸ್ ಎಲ್ಲ ಅವ್ರ ಹತ್ರನೇ ಇಟ್ಕೊತಾರೆ. ಇಲ್ಲಿ ಆ ಥರನೇ ಇರೋದು. ಅಂದರೆ ಫೋರ್ತಿಂದ ಏನು ಅಲ್ಲ, ಫಸ್ಟ್ ಸ್ಟ್ಯಾಂಡರ್ಡಿಂದ ಏನು ಸೆಕೆಂಡ್ ಸ್ಟ್ಯಾಂಡರ್ಡು ಫಸ್ಟ್ ಸ್ಟ್ಯಾಂಡರ್ಡ್ ಗೊತ್ತಿಲ್ಲ, ಅಲ್ಲಿಂದ ಬುಕ್ಸು ಮನೆಗೆ ಕೊಡೋದು. ಅಲ್ಲಿವರೆಗೂ ಮನೆಗೆ ಕೊಡಲ್ಲ, ಅವರೇ ಇಟ್ಕೊಂಡಿರ್ತಾರೆ ಬುಕ್ಸ್ ಎಲ್ಲ. ಅಂದರೆ ಮನೆಗೆ ಬೈಂಡ್ ಹಾಕಕ್ಕೆ ಕೊಡ್ತಾರೆ, ಬೈಂಡ್ ಹಾಕ್ಬಿಟ್ಟು ರಿಟರ್ನ್ ಮಾಡಬೇಕು. ಇವಾಗ ಫಸ್ಟ್ ಹೊಸ್ದಾಗಿ ಜಾಯ್ನ್ ಆಗಿರ್ತಾರಲ್ಲ ಅವ್ರನ್ನೆಲ್ಲ ಕೇಳ್ತಾ ಇದ್ದಾರೆ ಏನು ಹೆಂಗೆ ಅಂತ. ಅಂದರೆ ಬುಕ್ಸು ಬಟ್ಟೆ ಎಲ್ಲಿ ಏನು ತಗೋಬೇಕು, ಯಾವ ಥರ ತಗೋಬೇಕು ಅಂತ ಡೀಟೇಲ್ಸ್ ಅಲ್ಲಿ ಕೇಳ್ತಾಯಿದ್ರು. ನಾನು ಹೊರಗೆ ನಿಂತ್ಕೊಂಡೆ. ಹುಡುಗಿ ಒಳಗೆ ಬಾ, ನನಗೆ ಅರ್ಥ ಆಗ್ತಿಲ್ಲ ಅಂತಂದು ಕೇಳಿದ್ದಕ್ಕೆ ಮತ್ತೆ ಒಳಗೆ ಹೋಗ್ತೀನಿ. ಇಲ್ಲಿ ಒಳಗಡೆ ವೀಡಿಯೋ ಮಾಡೋ ಹಾಗಿಲ್ಲ ಸ್ಕೂಲ್ ಡೇಸಲ್ಲಿ, ಅದರಿಂದ ನಾನು ವೀಡಿಯೋ ಕೆಳಗೆ ಇಟ್ಕೊಂಡಿದ್ದೀನಿ, ಅವ್ರಿಗೆ ಗೊತ್ತಾಗದೆ ಗೊತ್ತಾಗ್ದಿದ್ದಂಗೆ. ಕ್ಲಾರಿಟಿ ಇಲ್ಲ ಅಂದರೆ ಪ್ಲೀಸ್ ಕ್ಷಮಿಸಬೇಡಿ ಅಂತ ಹೇಳ್ತಾ ಕಂಟಿನ್ಯೂ ಆಗುತ್ತೆ. ಇಲ್ಲೆಲ್ಲ ಕೇಳ್ಕೊಂಡ್ವಿ ಏನು ಹೆಂಗೆ ಅಂತ. ನಮ್ಮ ಸ್ಕೂಲ್ ಡೇಸಲ್ಲಿ ಹೆಂಗಂದರೆ ಇವತ್ತು ಫಸ್ಟ್ ಡೇ ಸ್ಕೂಲಿಗೆ ಅಂದರೆ ಹೋಗೋದು ಬೇಡವೋ ಹೋಗೋದು ಬೇಡವಾ ಅನ್ನಂಗೆ ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲಿಗೆ. ಅಂದರೆ ಫಸ್ಟ್ನೇ ದಿನ ಹೋದರೆ ಕ್ಲೀನ್ ಮಾಡೋಕ್ಕೆ ಬಿಡ್ ಇಡ್ತಾರೆ, ನಾವು ಎರಡನೇ ದಿನ ಮೂರನೇ ದಿನ ಹೋಗೋಣ ಈ ಥರ ಇಟ್ಕೊಂಡಿರ್ತೀವಿ. ತಂದೆ ತಾಯಿನೂ ಅಷ್ಟೇ, ಇವತ್ತು ಇವತ್ತೇ ತಾನೇ ಫಸ್ಟ್ ಡೇ ಬಿಡು, ಇವತ್ತು ಇವತ್ತೇ ಏನು ಹೋಗ್ತಿ, ನಾಳೆಯಿಂದ ಹೋಗುವಂತೆ ನಾಡ್ದಿಂದ ಹೋಗುವಂತೆ ಅಂತಂದು ಹೇಳ್ತಾರೆ. ಅದೇ ಪ್ರೈವೇಟ್ ಸ್ಕೂಲಲ್ಲಾದರೆ ಇವತ್ತು ಸ್ಕೂಲಿಗೆ ಫಸ್ಟ್ ಡೇ ಅಂತಂದು ಎದ್ದೇಳಿಸ್ಬಿಟ್ಟು ಸ್ನಾನ ಮಾಡಿಸಿ ಪೂಜೆ ಮಾಡಿಸಿ ದೇವಸ್ಥಾನಕ್ಕೆ ಹೋಗಿ ಸ್ವೀಟ್ ಮಾಡಿಸ್ಬಿಟ್ಟು ಬಿಟ್ಟು ಬರ್ತಾರೆ. ನಾನು ಅದೇ ಥರ ಮಾಡಿರೋದು. ನಮ್ಮ ಅಪ್ಪ ಅಮ್ಮನೂ ಫಸ್ಟ್ನೇ ದಿನ ಏನಕ್ಕೆ ಹೋಗ್ತೀವಿ ಬಿಡು ಅಂತ ಇದ್ದರು ಗೌರ್ಮೆಂಟ್ ಸ್ಕೂಲಲ್ಲಿ. ಹೋದ್ರೂ ಡೆಸ್ಕು ಮತ್ತು ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಸ್ತಾಯಿದ್ರು. ಆದ್ದರಿಂದ ನಾವು ಇದು ಮಾಡ್ತಾಯಿದ್ವಿ. ಇವು ಫಸ್ಟ್ ಎಲ್ ಕೆ ಜಿಗೆ ಸೇರಿರೋ ಮಕ್ಕಳೆಲ್ಲ ನೋಡಿ ಯಾಕ ಕಡೆನೋ ನೋಡ್ತಾ ಇದ್ದಾರೆ, ಪಾಪ ಇದೆಲ್ಲೋ ತಗೊಂಡು ಬಂದು ಬಿಟ್ಟಿದ್ದಾರೆ ಅನ್ನೋ ಥರ ಯಾವ ಕಡೆನೋ ನೋಡ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ನಾವು ಯಾವತ್ತು ಹೋಗ್ತೀವೋ ಅವತ್ತೇ ನಮಗೆ ಫಸ್ಟ್ ಡೇ. ಇಲ್ಲ ಹಂಗಲ್ಲ, ಫಸ್ಟ್ ಡೇ ಅವರೇ ಯಾವತ್ತು ಡೇಟ್ ಕೊಟ್ಟಿರ್ತಾರೋ ಅವತ್ತೇ ಹೋಗಬೇಕು, ಅವತ್ತೇ ಅವ್ರಿಗೆ ಫಸ್ಟ್ ಡೇ. ನಮಗೆ ನಾವು ಹೋಗಿದ್ದ ದಿನವೇ ನಮಗೆ ಫಸ್ಟ್ ಡೇ, ಆ ಥರ ಇರುತ್ತೆ. ಇಲ್ಲಿ ನೀವು ರಜೆದಲ್ಲಿ ಏನೇನು ಮಾಡಿದ್ರಿ, ಏನು ಹೋಮ್ವರ್ಕು ಅವೆಲ್ಲ ಇಲ್ಲಿ ಕೇಳ್ತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಹೋಮ್ವರ್ಕ್ ಒಂದು ಕೇಳ್ತಾರೆ, ಬಿಟ್ಟರೆ ನಾವೆಲ್ಲಿಗೆ ಹೋಗಿದ್ವಿ, ಅಜ್ಜಿ ಮನೆಗೆ ಹೋಗಿದ್ವಾ, ತಾತರ ಮನೆಗೆ ಹೋಗಿದ್ವಾ, ಅವೆಲ್ಲ ನಾವೇ ಡಿಸ್ಕಷನ್ ಮಾಡಿಸ್ಕೊ ಮಾಡ್ಕೊತೀವಿ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಅಂದರೆ ಹೊಸ್ದಾಗಿ ಬಂದಿರ್ತಾರೆ ಫ್ರೆಂಡ್ಸು, ಒಬ್ಬರು ಕೆಲವರು ಬಿಟ್ಟೋಗಿರ್ತಾರೆ. ಆ ದುಃಖದಲ್ಲಿ ಹೊಸಾಗಿ ಬಂದಿರೋ ಫ್ರೆಂಡ್ಸ್ನ ಫ್ರೆಂಡ್ಶಿಪ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಫಸ್ಟ್ ಡೇನ ಕಳೀತೀವಿ. ಸೆಕೆಂಡ್ ಡೇಯಿಂದ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಪ್ರೆಸರು. ಇವಾಗ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ದಾರೆ, ಎಲ್ಲರೂ ಮಾತಾಡ್ತಾಯಿದ್ವಿ. ಇವಾಗ ಪೇರೆಂಟ್ಸ್ ಎಲ್ಲ ನಾವು ಬರ್ತೀವಲ್ಲ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ, ಆವಾಗ ಎಲ್ಲರೂ ಮಾತಾಡ್ತೀವಿ, ನೀವೇನು ನೀವು ಎಲ್ಲಿಗೆ ಹೋಗಿದ್ರಿ, ರಜಕ್ಕೆ ಊರಿಗೆ ಹೋಗಿದ್ರಾ, ಎಲ್ಲೋಗಿದ್ರಿ, ಏನು ಹೋಗಿದ್ರಿ, ಏನು ಟ್ರಿಪ್ ಹೋದ್ರಿ, ಅವೆಲ್ಲ ಹರಟೆ ಹೊಡಿತಾ ಇದ್ದೀವಿ ನಾವು ಹೆಣ್ಮಕ್ಳೆಲ್ಲ ನಿಂತ್ಕೊಂಡು. ಅಂದರೆ ಪೇರೆಂಟ್ಸ್ ನಾವು ಸಿಕ್ಕೋದೇ ಹೋಗೋವಾಗ ಬರೋವಾಗ ಅಷ್ಟೇ, ಅದು ಬಿಟ್ಟರೆ ಫೋನ್ ಮಾಡಬೇಕು. ಆದ್ದರಿಂದ ಬಂದಾಗ ಡೀಟೇಲಾಗಿ ಇನ್ನೂ ಇಪ್ಪತ್ತು ನಿಮಿಷ ಮುಂಚೆ ಬಂದುಬಿಟ್ಟಿದ್ವಿ. ಅವ್ರು ನನ್ಕಿಂತ ಐದು ನಿಮಿಷ ಮುಂಚೆ ಬಂದಿದ್ದರು. ಅಂದರೆ ಎಲ್ ಕೆ ಜಿ ಟೈಮಿಂಗ್ಸಿಗೆ ನಾವು ಬಂದ್ವಿ, ಯು ಕೆ ಜಿ ಟೈಮಿಂಗ್ಸ್ ಅನ್ನೋದು ಮರ್ತೋಗ್ಬಿಟ್ಟಿತ್ತು. ಆದ್ದರಿಂದ ಟೈಮ್ ಇರೋದ್ರಿಂದ ಹರಟೆ ಹೊಡ್ಕೊಂತ ನಿಂತ್ಕೊಂಡ್ವಿ. ಎಲ್ಲರೂ ಹರಟೆ ಹೊಡೆದಿದ್ದಾಯಿತು. ಎಷ್ಟೊತ್ತಿಗೆ ಬಿಡ್ತಾರೆ, ಎಷ್ಟೊತ್ತಿಗೆ ಅಂದರೆ ಬಿಟ್ಟಿದ್ರಲ್ಲ ಅಂತ ಅನ್ಬೋದು. ಅದು U K G L K G ಬಿಟ್ಟಿದೆ, ಅಲ್ಲ sorry pre K G L K G ಬಿಟ್ಟಿದೆ, ಯು ಕೆ ಜಿ ಬಿಟ್ಟಿಲ್ಲ. ಇವ್ರಿಗಿನ್ನ ಹತ್ತರಿಂದ ಹದಿನೈದು ನಿಮಿಷ ಲೇಟಾಗಿ ಬಿಡುತ್ತೆ ಎಲ್ ಕೆ ಜಿಗೂ ಪ್ರೀ ಕೆ ಜಿಗೂ ಸೇರಿಸಿ. ಪ್ರೀ ಕೆ ಜಿಗೆ ಮೂರು ಮೂ ಎರಡು ಮುಕ್ಕಾಲಿಗೆಲ್ಲ ಬಿಡುತ್ತೆ, ಮೂರು ಕಾಲಿಗೆ ಎಲ್ ಕೆ ಜಿ ಬಿಡುತ್ತೆ. ಯು ಕೆ ಜಿ ಮೂರು ನಲವತ್ತೈದು ಇಲ್ಲ ನಲವತ್ತಕ್ಕೆ ಅದು ಬಿಡುತ್ತೆ. ಮಂಡೆಯಿಂದ ಫೋ ಫೋರ್ ಓ ಕ್ಲಾಕಿಗೆ ಯು ಕೆ ಜಿ ಬಿಡುತ್ತಂತೆ. ಅದನ್ನೇ ಮಾತಾಡಿಕೊಂಡು ನಾವು ನಿಂತ್ಕೊಂಡಿದ್ವಿ.
ನೋಡಿ, ಎಲ್ಲರೂ ಕರ್ಕೊಂಡು ಬರ್ತಾ ಇದ್ದಾರೆ.
ಹೆಣ್ಮಕ್ಳಂದ್ರೆ ಹರಟೆ ಹೊಡ್ಕೊತ ಎಲ್ಲೋದರೂ ಎರಡು ಜಡೆ ಸೇರಿಬಿಟ್ರೆ ಸಾಕು.
ಇದು ಎಲ್ ಕೆ ಜಿ.
ನೋಡಿ ಮಕ್ಕಳಿಗೆಲ್ಲ ಕಾಯ್ತಾ ಇದ್ದಾರೆ ಯಾವಾಗ ಒಳಗೆ ಬಿಡ್ತಾರೋ ಅಂತ. ಇವಾಗ ಒಬ್ಬೊಬ್ಬರನ್ನೇ ಬಿಡ್ತಾರೆ. ಅಂದರೆ ಹೊಸ್ದಾಗಿ ಬಂದಿರೋ ಮಕ್ಕಳಲ್ವ. ಇವಾಗ ಆ್ಯಂಟಿ ಕೇಳ್ತಾ ಇದ್ದೆ, ಫಸ್ಟ್ ಡೇ ಅಲ್ಲ ಎಲ್ ಕೆ ಜಿಗೆ ಫಸ್ಟ್ ಡೇ ಸೇರಿಸಿರೋದು ಹೇಗಿತ್ತು, ಹೇಗೆ ಮಾಡಿದ್ದೆ, ಏನು ಕೇಳಿದರು ಅಂತ ಕೇಳ್ತಾ ಇದ್ದಾರೆ. ಪಾಪ ಮಕ್ಳು ಏನು ಹೇಳ್ತಾರೆ, ಎಲ್ಲ ಮರೆತೋಗ್ಬಿಟ್ಟಿರ್ತಾರೆ. ಅವರು ಎಂಜಾಯ್ಮೆಂಟಲ್ಲಿ ಏನೂ ನೆನ್ಪಿಟ್ಕೊಂಡಿರಲ್ಲ. ಒಬ್ಬೊಬ್ಬರೇ ಹೋಗಿ ಕರ್ಕೊಂಬನ್ನಿ ಅಂತಂದು ಹೇಳ್ತಾ ಇದ್ದಾರೆ. ಇಲ್ಲಿ ಸ್ಕೂಲ್ ಡೇಸಲ್ಲಿ ವೀಡಿಯೋನೂ ಮಾಡೋಂಗಿಲ್ಲ, ಆದ್ದರಿಂದ ಹೆಂಗೆಂಗೋ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ನಮ್ಮ ಫ್ರೆಂಡ್ಸ್ ಅಂತಂದು ಹೇಳ್ತಾ ಇವಾಗ ಒಳಗೆ ಬಂದೆ. ನಿಶಾಂತಿನ ಕ್ಲಾಸ್ ಇನ್ನೂ ಬಿಟ್ಟಿಲ್ಲ. ಒಂದು ಇ ಆ್ಯಂಡ್ ಎಫು ಲಾಸ್ಟಲ್ಲೇ ಬಿಡೋದು, ಎ ಇಂದ ಡಿವರೆಗೂ ಬೇಗ ಬಿಡುತ್ತೆ ಸೆಕ್ಷನು.
ಇ ಆ್ಯಂಡ್ ಎಫು ಲಾಸ್ಟಲ್ಲಿ ಬಿಡುತ್ತೆ, ಬೇಗ ಬಿಡೋಲ್ಲ. ಆದ್ದರಿಂದ ಇನ್ನೂ ಬಂದಿರಲಿಲ್ಲ. ನಿಂತ್ಕೊಂಡು ಇಬ್ಬಿಬ್ಬರು ಇಲ್ಲ ನಾಲ್ಕು ಜನ ಐದು ಜನ ಒಳಗೆ ಬಿಡ್ತಾರೆ ಕರ್ಕೊಂಡು ಹೋಗೋಕ್ಕೆ. ಅಂದರೆ ಹೊಸ್ದಾಗಿ ಬಂದಿರ್ತಾರಲ್ಲ ಮಕ್ಳು ಏನು ಮಾಡಿಬಿಡ್ತಾರೆ, ಚಿಕ್ಕ ಅಕ್ಕಪಕ್ಕ ಮನೆ ಇಲ್ಲ ನೋಡಿರೋ ಅಂತ ಜನ ಇರ್ತಾರೆ, ಅವ್ರ ಜೊತೆ ಎದ್ದೋಗ್ಬಿಡ್ತಾರೆ ಅಂತ ಕಡಿಮೆ ಕಡಿಮೆ ಜನ ಒಂದು ಅಡ್ಜಸ್ಟ್ ಆಗೋವರೆಗೂ, ಪೇರೆಂಟ್ಸ್ಗೂ ಅವ್ರಿಗೂ ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಜನ ಬಿಡೋ ಥರ ಮಾಡಿದರು. ನಾವು ಒಳಗೆ ಬಂದುಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ, ಇನ್ನೂ ನಮ್ಮ ಮಕ್ಕಳು ಬಂದಿರಲಿಲ್ಲ, ನಿಂತ್ಕೊಂಡಿದ್ದೀವಿ. ಪಾಪ ಎಲ್ ಕೆ ಜಿ ಮಕ್ಕಳು ನಿದ್ದೆ ಹೊಡಿತಾ ಇದ್ದಾರೆ, ಅಲ್ಲೊಂದು ಇಬ್ಬರು ಮಲ್ಕೊಂಬಿಟ್ಟಿದ್ದಾರೆ. ಯಾಕಂದರೆ ಮಧ್ಯಾಹ್ನ ಟೈಮ್ ಮಲ್ಕೊತಿದ್ರಲ್ಲ ಸಮ್ಮರ್ ಡೇಸಲ್ಲಿ. ಇವಾಗ ಹೊಸ್ದಾಗಿ ಸ್ಕೂಲಿಗೆ ಬಂದಾಗ ತೂಗುಡ್ಸೋರು ತೂಗುಡಿಸ್ತಾರೆ, ಬಾಯಿ ತೆಗಿಯೋರು ಬಾಯಿ ತೆಗಿತಾ ಇದ್ದಾರೆ, ನಿದ್ದೆ ಹೋಗಿರೋರು ನಿದ್ದೆ ಹೋಗ್ತಾ ಇದ್ದಾರೆ. ನಿಮಗೆ ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ, ಇಬ್ಬರು ಮಲ್ಕೊಂಡಿದ್ದಾರೆ ಬ್ಯಾಗ್ ಮೇಲೆ. ಅಂದರೆ ಮಧ್ಯಾಹ್ನ ಟೈಮ್ ಮಲ್ಕೊಂಡಿರ್ತಾರಲ್ಲ ಪಾಪ, ಇಲ್ಲಿ ಆಟ ಆಡ್ಕೊತ ಇದು ಮಾಡ್ಕೊತ ನಿದ್ದೆ ಮಾಡೋಕ್ಕೆ ಟೈಮ್ ಇರಬೇಕಲ್ಲ. ಅಭ್ಯಾಸ ಬಲ ಅನ್ನೋದು ಒಂದು ವಾರ ಹೋದರೆ ಅಡ್ಜಸ್ಟ್ ಆಗುತ್ತೆ ಟೈಮಿಂಗ್ಸು. ಹಾಗಾಗಿ ಮಲ್ಕೊಂಡಿದ್ದಾರೆ, ಹಂಗೆ ಬಿಟ್ಟಿದ್ದಾರೆ ಅವ್ರನ್ನು.
ಅಂದರೆ ಪ್ರೈಮರಿ ಸ್ಕೂಲಲ್ಲಿ ನಾವು ನಾವೇ ಡಿಸ್ಕಷನ್ ಮಾಡ್ಕೊತಿದ್ವಿ. ಅಂದರೆ ಪ್ರೈಮರಿ ಸ್ಕೂಲ್ಗೂ ಈ ಪ್ರೈವೇಟ್ ಸ್ಕೂಲ್ಗೂ ಅಲ್ಲ ಗೌರ್ಮೆಂಟ್ ಸ್ಕೂಲ್ಗೂ ಮತ್ತು ಪ್ರೈವೇಟ್ ಸ್ಕೂಲ್ಗೆ ಏನು ವ್ಯತ್ಯಾಸ ಅಂದರೆ, ಫಸ್ಟೇ ಹೋದಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಕಸ ಹೊಡೆಸ್ಬಿಟ್ಟು ನಮ್ಮ ಟೀಚರ್ ಬಂದರು, ಅವರೇ ನಿಶಾಂತನ ಕಲ್ ಕ್ಲಾಸ್ ಟೀಚರು. ಏನು ಎಲ್ಲಿಗೆ ಹೋಗಿದ್ವಿ, ಹೆಂಗಿದ್ವಿ, ಏನು ಮಾಡಿದ್ವಿ ರಜದಲ್ಲೆಲ್ಲ ನಾವು ನಾವೇ ಮಾತಾಡ್ಕೊತೀವಿ. ಅಂದರೆ ಸರ್ ಆಗಲಿ ಟೀಚರ್ ಆಗಲಿ ಕೇಳಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ. ಅದೇ ಪ್ರೈವೇಟಲ್ಲಾದರೆ ಕೇಳ್ತಾರೆ, ಎಲ್ಲೋಗಿದ್ರಿ, ಏನು ಮಾಡಿದ್ರಿ, ರಜದಲ್ಲಿ ಹೋಮ್ವರ್ಕ್ ಬರೆದ್ರಾ, ಅವೆಲ್ಲ ಕೇಳ್ತಾರೆ ಪ್ರೈವೇಟಲ್ಲಿ. ಇಷ್ಟ ಗೌರ್ಮೆಂಟ್ಗೂ ಪ್ರೈವೇಟ್ ಸ್ಕೂಲ್ಗೂ ಫಸ್ಟೇ ವ್ಯತ್ಯಾಸ ಹೆಂಗಿರುತ್ತೆ ಅಂತ. ಅಲ್ಲೋಗಿ ಫಸ್ಟ್ನೇ ದಿನ ಕ್ಲೀನ್ ಮಾಡ್ತೀವಿ, ಡೆಸ್ಕ್ ಆಗಿರ್ಬೋದು, ರೂಮ್ಸು ಎಲ್ಲ ಕ್ಲೀನ್ ಮಾಡ್ಕೊತೀವಿ ನಾವೇ. ಇಲ್ಲಿ ಆಯಾಗಳು ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ನಾವು ಹೋಗಿ ಇವ್ರನ್ನ ಫಸ್ಟಿಗೆ welcome ಮಾಡಿ ಸ್ವಲ್ಪ ಆಟ ಆಡಿಸ್ತಾರೆ, ನಮ್ಮನ್ನು ಆವತ್ತು ಆಟ ಆಡಿಸ್ತಾರೆ. ಕಾಮನಾಗಿ ಒನ್ ಟು ತ್ರೀ ರಗಸದ ಅವೆಲ್ಲ ಬರೆಸ್ತಾರೆ. ಇಲ್ಲಿ ಫಸ್ಟೇ ಏನು ಬರ್ಸಲ್ಲ, ಸುಮ್ಮನೆ ಇಳಿಸೋದಾದರೆ ಇಳಿಸ್ತಾರೆ, ಎಲ್ಲ ಆಟ ಆಡಿಸ್ಬಿಡ್ತಾರೆ ಫಸ್ಟೇ. ಅಂದರೆ ಹತ್ಕೊಬಿಡ್ತಾರೆ ಮಕ್ಕಳು, ಚಿಕ್ಕವ್ರು ಇರ್ತಾರೆ ಅಂತಂದು ಹೇಳ್ಬಿಟ್ಟು. ಇವಾಗ ನೋಡಿ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅವನಂತೂ ಕುರಿ ತಲೆ ಬಗ್ಸ್ಕೊಂಡು ಹೋಗ್ತಾ ಇದ್ದೀನಿ, ನನಗಿನ್ನೂ ಸ್ಟಾರ್ಟ್ ಆಯಿತು ಸ್ಕೂಲಿಂದು ಅಂತ. ಅವ್ನಿಗೆ ಇಷ್ಟನೇ ಆಗಲ್ಲ ಸ್ಕೂಲ್ಗೆ ಹೋಗೋದು, ಈ ಹೋಮ್ವರ್ಕ್ ಬರೋದು ಎಲ್ಲ. ನೋಡಿ ಯಾವ ಥರ ನೇಚರ್ ಇದೆ, ನನಗಂತೂ ತುಂಬ ಇಷ್ಟ ಆಯಿತು ಈ ನೇಚರು. ಎಲ್ ಕೆ ಜಿಯಲ್ಲೇ ಈ ಓಲೆ ತೆಗೆದುಬಿಡಿ ಅಂತಂದು ಹೇಳಿದರು. ನಾವು ತೆಗೆಸಿರ್ಲಿಲ್ಲ, ಕಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ ಅನ್ನೋದು. ಕೆಳಗೆ ಗುಂಡಿ ಗುಂಡಾಗಿರ್ಬೋದು, ಏನೇ ಆಗಲಿ ಉದುರೋಗಿರಲಿಲ್ಲ, ಅದಕ್ಕೆ ಇಷ್ಟ ಇರಲಿಲ್ಲ. ನೋಡಿ ಇವಾಗ ಯು ಕೆ ಜಿಲಿ ತೆ ತೆಗಿಯೋಕೆ ಹೇಳಿದ್ದಾರೆ ಮತ್ತು ಅದಕ್ಕೆ ತೆಗಿಯೋಣ ಅಂತ ಅವರಪ್ಪ ಕಟ್ ಮಾಡ್ಸೋಣ ಅಂದ್ಕೊಂಡೆ ನಾನು. ಕಟ್ ಮಾಡ್ಸೋದು ಬೇಡ, ನಾನು ತೆಗಿತೀನಿ ಅಂತಂದು ಹೇಳ್ಬಿಟ್ಟು ಇವಾಗ ತೆಗಿತಾ ಇದ್ದಾರೆ. ನಾನು ಟಾರ್ಚ್ ಹಾಕ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ಅದು ಕಟ್ ಮಾಡ್ಸೋದು ಬೇಡ, ಚೆನ್ನಾಗಿದೆ ಬುಡ್ಡಾಗಲಿ ಆ ರಿಂಗಾಗಲಿ ಸ್ವಲ್ಪನೂ ಏನು ಡ್ಯಾಮೇಜ್ ಮಾಡ್ಕೊಂಡಿಲ್ಲ. ಅದು
ಬಳುಕು ಇಲ್ಲ, ಆ ಥರ ಇಟ್ಕೊಂಡಿದ್ದಾನೆ ಅವ್ನು. ನಿಶಾಂತ್ ಅಷ್ಟೇ, ರಾಯನೂ ಅಷ್ಟೇ, ಇಬ್ಬರೂ ಚೆನ್ನಾಗಿದ್ದಾವೆ. ಆದ್ದರಿಂದ ಅವರಪ್ಪ ನಾನು ಹಾಗೆ ತೆಗಿತೀನಿ ಮನೆಯಲ್ಲಿ, ಅಲ್ಲಾದರೆ ನೋವು ಮಾಡ್ತಾರೆ, ಅಲ್ಲಿ ತೆಗಿಯೋದು ಇಲ್ಲ, ಕಟ್ ಮಾಡಿಬಿಡ್ತಾರೆ, ನಾನು ತೆಗೆದು ಕೊಡ್ತೀನಿ ಅಂತಂದು ಹೇಳ್ಬಿಟ್ಟು ಅವ್ನು ನೋವಾಗ್ತಿದೆ ನೋವಾಗ್ತಿದೆ ಅಂದರೂ ಬಿಡ್ತಾಯಿಲ್ಲ, ಕೂರಿಸ್ಕೊಂಡು ತೆಗಿತಾ ಐತೆ ನೋಡಿ. ಫೈನಲಾಗಿ ಅದು ಬಂತು, ಇನ್ನು ಸ್ವಲ್ಪ ಇದೆ ಅಷ್ಟೇ ಕಾಲು ಭಾಗ, ಅಂದರೆ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ. ಇಲ್ಲ ಯಾರಿಗಾದರೂ ಕೊಟ್ಟರು ನಡೆಯುತ್ತೆ, ಸಂಬಂಧಿಕರದ್ರಲ್ಲಿ ಯಾರಾದರೂ ಅಂದರೆ ಕಿವಿ ಊರ್ಸೋ ಊರ್ಸೋಕ್ಕಾಗದಷ್ಟು ಬಡವರು ಇರ್ತಾರಲ್ಲ, ಅವ್ರಿಗೆ ಕೊಟ್ಟರು ನಡೆಯುತ್ತೆ. ಸುಮ್ಮನೆ ಯಾಕೆ ಬಿಸಾಕೋದು, ಅಲ್ಲ ಕಟ್ ಮಾಡಿಸೋದು ಅಂತ ನಮ್ಮ ಉದ್ದೇಶ ಅಷ್ಟೇ. ಇನ್ನೇನು ನಮ್ಮ ಮಕ್ಕಳು ಅವನ್ನ ಹಾಕಿ ಬೇರೆ ತೊಗೋಬೋದು, ನೋಡೋಣ ಮುಂದೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಯಾರಿಗಾದ್ರೂ ಕೊಡೋಕ್ಕಾದರೂ ಬರುತ್ತೆ, ಇಲ್ಲ ನಾವಾದರೂ ಹಾಕಿಬಿಟ್ಟು ಬೇರೆ ಏನಾದರೂ ತಗೋಬೋದು ಅಂತಂದು ಹೇಳ್ಬಿಟ್ಟು ಕಟ್ ಮಾಡ್ತಾಯಿಲ್ಲ. ರಿಸ್ಕ್ ತೊಗೊಂಡವರಪ್ಪ ಓಪನ್ ಅದು ಹಂಗೆ ಬಿಚ್ಚುತ್ತಾ ಇದ್ದಾರೆ, ಸುತ್ತಿದ್ದಾರಲ್ಲ ಏನಾಗಲ್ಲ ಅಂತಂದು ತೆಗಿತಾ ಇದ್ದಾರೆ. ಅವನು ನೋವಾಗ್ತಿದೆ ನೋವಾಗ್ತಿದೆ ಅಂದರು ಅವರಪ್ಪ ಬಿಡ್ತಾ ಇಲ್ಲ, ಆ ಥರ ತೆಗಿತಾ ಇದ್ದಾರೆ. ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಷ್ಟೇ ಕಟ್ ಮಾಡಿಸಿದ್ರೆ. ಹೋದ ವರ್ಷವೇ ಹೇಳಿದರು ಇದು ತೆಗೆದುಬಿಡಿ ಅಂತ, ನಾವೇ ತೆಗೆದಿರಲಿಲ್ಲ, ಚೆನ್ನಾಗಿ ಕಾಣಲ್ಲ ಅಂತ. ಇವಾಗಂತೂ ತೆಗೆದಾಗ ನೋಡೋಕ್ಕೆ ಆಗಲ್ಲ, ಇದು ನಿಶಾಂತನ ಫೇಸೇ ಅಲ್ಲ ಅನ್ನೋ ಥರ ಚೇಂಜ್ ಆಗಿಬಿಟ್ಟಿದೆ ಓಲೆ ತೆಗೆದಾಗ್ಲಿಂದ. ಅಷ್ಟು ನೀಟಾಗೂ ಕಾಣಿಸ್ತಾ ಇಲ್ಲ ಅವನು, ಒಂಥರ ಡಿಫ್ರೆಂಟಾಗಿ ಏನೋ ನಮ್ಮ ಮಗು ಅನಿಸ್ತಾನೆ ಇಲ್ಲ, ಆ ಥರ ಡಿಫ್ರೆಂಟಾಗಿ ಓಲೆ ತೆಗೆದಾಗ ಒಂದು ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ, ಆ ಥರ ಕಾಣಿಸ್ತಾ ಇದ್ದಾನೆ. ಫೈನಲಿ ಬಂತು ತೆಗಿಯೋಕ್ಕೆ. ಅದು ಒಂದು ಸ್ವಲ್ಪ ಕೊಂಡಿ ಸುತ್ತಿರೋಕ್ಕೆ ಇದು ಸ್ಟ್ರೈಟ್ ಇರಲ್ಲಲ್ವ, ಅದನ್ನ ಇವಾಗ ಹುಷಾರಾಗಿ ತೆಗಿತಾ ಐತೆ. ಅವನು ಅಪ್ಪ ಬಂತ ಅಪ್ಪ ಬಂತ ಅಂತಂದು ಕೇಳ್ತಾ ಇದ್ನು. ಹ್ಞೂ ಬಂತು ಇರಪ್ಪ ಒಂದು ನಿಮಿಷ ಹೊರಗೆ ಬಂತು ಅಂತಂದು ಹೇಳಿದ ತಕ್ಷಣ ಅಪ್ಪ ತೋರಿಸು ಅಂದು ಇವಾಗ ತೋರಿಸ್ತೈತೆ ಅವರಪ್ಪ. ನೋಡಿ ಚೆನ್ನಾಗೈತೆ ಓಲೆ, ಆದರೆ ಏನು ಕಿತ್ತಕೊಂಡಿಲ್ಲ, ಏನೂ ಮಾಡ್ಕೊಂಡಿಲ್ಲ, ಚೆನ್ನಾಗೈತೆ.
ಇವಾಗ.
ಎರಡು ಕಿವಿಯಲ್ಲಿರೋದು ತೆಗೆದಿದ್ದಾಯಿತು. ಈ ವಿಡಿಯೋ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಪ್ಲೀಸ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye, thank you for watching. Next vlog ಮುಖಾಂತರ ಸಿಗೋಣ.